ವಿದ್ಯುತ್ ಶಾಕ್ನಿಂದ ಬಾಲಕ ಗಾಯಗೊಂಡ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ TV9 ನಿರಂತರ ವರದಿಯ ಬಿಗ್ ಇಂಪ್ಯಾಕ್ಟ್. ವಿದ್ಯುತ್ ಶಾಕ್ನಿಂದ ಬಾಲಕ ಎಷ್ಟು ಒದ್ದಾಡ್ತಾ ಇದ್ದ, ಆತನ ಪರಿಸ್ಥಿತಿ ನಿಜಕ್ಕೂ ಬಹಳ ಬೇಸರ ಮೂಡಿಸ್ತಾ ಇತ್ತು. ಇದರ ಬಗ್ಗೆ TV9 ನಿರಂತರವಾಗಿ ವರದಿಯನ್ನ ಪ್ರಸಾರ ಮಾಡಿತ್ತು. ಅದರ ಬಿಗ್ ಇಂಪ್ಯಾಕ್ಟ್ ಆಗಿದೆ. ಈಗ ಬಾಲಕನ ಕುಟುಂಬದವರಿಗೆ 5 ಲಕ್ಷ ರೂಪಾಯಿಯ ಚೆಕ್ ಈಗ ನೀಡಲಾಗಿದೆ. TV9 ವರದಿಯ ಬಳಿಕ ಪರಿಹಾರದ ಭರವಸೆಯನ್ನು ನೀಡಿದರು ಸಿಎಂ. BESCOM ಅಧಿಕಾರಿಗಳಿಂದ 5 ಲಕ್ಷದ ಚೆಕ್ ಅನ್ನ ಈಗ ವಿತರಣೆ ಮಾಡಲಾಗಿದೆ. ದಾವಣಗೆರೆಯ BESCOM ಅಧಿಕಾರಿಗಳಿಂದ ಚೆಕ್ ಅನ್ನು ವಿತರಣೆ ಮಾಡಿರೋದು. ಮೊನ್ನೆ ಏರ್ಪೋರ್ಟ್ನಲ್ಲಿ ಭೇಟಿಯಾಗಿದ್ರು, ಆ ಮಗುವನ್ನ ಸ್ವತಃ ಸಿದ್ದರಾಮಯ್ಯನವರೇ ಮಾತನಾಡಿಸಿದ್ರು. TV9ಗೆ ಧನ್ಯವಾದ ತಿಳಿಸಿದ್ದಾರೆ ಬಾಲಕನ ತಾಯಿ. ವಿದ್ಯುತ್ ಶಾಕ್ನಿಂದ ಗಾಯಗೊಂಡಿದ್ದ ಬಾಲಕ ದಿಲೀಪ್ ಆತ ಆಸ್ಪತ್ರೆಗೆ ಅಡ್ಮಿಟ್ ಆದಂಥ ದಿನ ಆತನಿಗೆ ಆ ಒಂದು ಪ್ಲಾಸ್ಟರ್ ಹಾಕಬೇಕಾದ್ರೆ ಆತ ನರಳಾಡ್ತಿದ್ದಂಥ ರೀತಿ TV9 ಅದ್ರ ಬಗ್ಗೆ ವಿಸ್ತೃತವಾಗಿ ವರದಿಯನ್ನ ಪ್ರಸಾರ ಮಾಡಿತ್ತು. ಅದಾದ ನಂತರ ಸಿಎಂ ಮತ್ತು ಕೆಜೆ ಜಾರ್ಜ್ ಅವರು ಕೂಡ ಇದ್ರು, ಇಂಧನ ಸಚಿವರು ಕೂಡ ಇದ್ರು. ಅವರ ಸಮಕ್ಷಮದಲ್ಲೇ ಈ ವಿಚಾರವನ್ನು ತಿಳಿಸಲಾಯಿತು. ಈಗ TV9 ನಿರಂತರ ವರದಿಯ ಬಿಗ್ ಇಂಪ್ಯಾಕ್ಟ್ ಅನ್ನ ನಾವು ನೋಡ್ತಾ ಇದ್ದೀವಿ. ಬಾಲಕನ ಕುಟುಂಬದವರಿಗೆ 5 ಲಕ್ಷದ ಚೆಕ್ ಅನ್ನ ವಿತರಣೆ ಮಾಡಲಾಗಿದೆ. ದಾವಣಗೆರೆ BESCOM ಅಧಿಕಾರಿಗಳಿಂದ ಚೆಕ್ ವಿತರಣೆ ಆಗಿದೆ. TV9ಗೆ ಧನ್ಯವಾದ ತಿಳಿಸಿದ್ದಾರೆ ದಿಲೀಪ್ನ ತಾಯಿ. ನೀವೀಗ ನೋಡ್ತಾ ಇದ್ದಾರೆ, ಇದೇ ಚೆಕ್ ಕೊಡ್ತಿರುವಂತಹ ಸಂದರ್ಭ. ಗಾಯಗೊಂಡಿದ್ದ ಬಾಲಕ ದಿಲೀಪ್ ಡಿಸೆಂಬರ್ 3ರಂದು ಗುಂಡಿಚಟ್ನಹಳ್ಳಿ ಗ್ರಾಮದಲ್ಲಿ ಘಟನೆ ಆಗಿತ್ತು. ಈಗ ಚೆಕ್ ಅನ್ನು ವಿತರಿಸಲಾಗಿದೆ. ಬಡ ಕುಟುಂಬ, ಆ ಪ್ಲಾಸ್ಟರ್ನ ಹಾಕುವಂತಹ ಸಂದರ್ಭ ಈ ದೃಶ್ಯ ನೋಡ್ತಿದ್ರಲ್ಲ, ಇದು ಯಾರಿಗಾದ್ರೂ ಕೂಡ ಕರುಳು ತಿರುಕನ್ನತ್ತೆ ಅಂತ ಒಂದು ಸಂದರ್ಭ ಇದು. ಅಷ್ಟು ನೋವಿನಲ್ಲಿ ಆತ ಒದ್ದಾಡ್ತಾ ಇದ್ದ. ಸೊ ಫೈನಲಿ ಈಗ ಆ ಕುಟುಂಬಕ್ಕೊಂದು ಆಸರೆ ಆಗಿದೆ. 5 ಲಕ್ಷ ರೂಪಾಯಿ ಪರಿಹಾರದ ಚೆಕ್ ಅನ್ನ ನೀಡಲಾಗಿದೆ. ಸೊ ನ್ಯಾಮತಿ ತಾಲೂಕಿನ ಹೊಸಜೋಗ ಗ್ರಾಮದ ದಿಲೀಪ್ ತಮ್ಮ ಹೊಲಕ್ಕೆ ಹೋಗುವಂತಹ ಸಂದರ್ಭದಲ್ಲಿ ಈ ಒಂದು ಘಟನೆ ಆಗಿತ್ತು. ನಂತರ ಆತನ ಕೈ ಬೆರಳುಗಳು ಈ ವಿದ್ಯುತ್ ಶಾಕ್ನಿಂದ ಅಲ್ಲಿ ಪ್ಲಾಸ್ಟರ್ ಮಾಡಬೇಕಾಯಿತು. ಬಾಲಕನ ಕುಟುಂಬಕ್ಕೆ ಚೆಕ್ ವಿತರಣೆ ಮಾಡಲಾಗಿದೆ. ಸೊ ನಮ್ಮ ಪ್ರತಿನಿಧಿ ಬಸವರಾಜ್ ಅವ್ರನ್ನ ಮಾತನಾಡಿಸಿದ್ದಾರೆ, ವಿಚಾರವಾಗಿ ಬನ್ನಿ ನೋಡೋಣ.
ವಿದ್ಯುತ್ ದುರ್ಘಟನೆಯಲ್ಲಿ ದಿಲೀಪ್ ತನ್ನ ಬಲಗೈಯ ಮುಂಗೈಯನ್ನು ಕಟ್ಟಾಗಿದೆ. ಆ ಕಟ್ಟಾದ ನಂತರ ಈಗ ಅವನು ಸಾಕಷ್ಟು ಸಮಸ್ಯೆಗೊಳಗಾಗಿದ್ದಾನೆ. ಈಗಾಗಲೇ ಈ ಸಮಸ್ಯೆ ಕುರಿತು ರಾಜ್ಯ ಸರ್ಕಾರ ಗಮನ ತರಲಾಗಿದೆ, ಮುಖ್ಯಮಂತ್ರಿ ಗಮನ ತರಲಾಗಿದೆ, ಇಂಧನ ಸಚಿವರ ಗಮನ ಕೂಡ ತರಲಾಗಿದೆ. ಆದರೆ ಈಗ ಮಗುವಿಗೆ ಒಂದು ಆತಂಕ ಶುರುವಾಗಿದೆ. ಆತ ಈಗಾಗಲೇ ಮೊರಾರ್ಜಿ ವಸತಿ ಶಾಲೆ ಇದು ಮತ್ತು ನವೋದಯ ಶಾಲೆ ಇದೆ, ಅದಕ್ಕೆ ಪರೀಕ್ಷೆ ಕಟ್ಟಿದ್ದಾನೆ. ಈಗ ನಾವು ಪರೀಕ್ಷೆ ಬರೆಯುವುದು ಹೇಗೆ ಅನ್ನುವಂಥ ಆತಂಕ ಅವನಿಗೆ ಕಾಡ್ತಾ ಇದೆ. ಹಾಗಾಗಿ ಆತನ ಪರೀಕ್ಷೆ ಬರ್ತೀನಿ, ನನಗೊಂದು ಅನುಕೂಲ ಮಾಡಿಕೊಡ್ಬೇಕಂತ ಅನ್ನೋ ಮಾತನ್ನು ಕೂಡ ಆತ ಕೇಳ್ತಾನೆ, ತಾಯಿ ಕೂಡ ಕೇಳ್ತಿದ್ದಾರೆ. ನೀನು ಯಾವ ಪರೀಕ್ಷೆ ಕಟ್ಟಿದ್ಯಾ, ಯಾವ ಕ್ಲಾಸಲ್ಲಿ ಓದ್ತಾ ಇದೆಯಾ?
5ನೇ ತರಗತಿಯಲ್ಲಿ ಓದ್ತಿದ್ದೀನಿ. ಪರೀಕ್ಷೆ ನಮ್ಮ ಅಪ್ಪ ಮೊನ್ನೆನೋ ಕಟ್ಟು ಬಂದೈತಿ, ನಮ್ಮ ದೊಡ್ಡಪ್ಪ.
ದೊಡ್ಡಪ್ಪ. ಹ್ಮ್ ಹ್ಮ್
ಏನು ನಾನು ಬರಿತೀನಿ, ನಮ್ಮ ಬದ್ಲು ಯಾರ್ಯಾರಿಗಾರೆ ಬರಿಯಕ್ಕೆ ಅನ್ಬೇಕು.
ಹ್ಮ್
ನನಗೆ ಕೈ ಇಲ್ಲ, ಬರಿಯೋಕ್ಕಾಗಲ್ಲ, ನಾನು ಬೇಕಾದ್ರೆ ಅಂತೀನಿ ಉತ್ತರ.
ಹ್ಮ್ ಹ್ಮ್ ಹೇಳ್ಕೊಡ್ತೀಯಾ? ಹ್ಮ್
ಮಧು ಬಂಗಾರಪ್ಪರು ಸ್ವಲ್ಪ ಹೆಲ್ಪ್ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ನನಗೆ ಒಂದು ಕೆಲಸ ಕೊಡ್ಬೇಕು ಗೌರ್ಮೆಂಟಿಂದ. 18 ವರ್ಷ ಆದಮೇಲೆ ಮೇಷ್ಟ್ರಾಗ್ತೀನಿ,
ಹ್ಮ್ ಹ್ಮ್ ಏನಾಗ್ತೀಯಪ್ಪ?
ಮೇಷ್ಟ್ರು.
ಹ್ಮ್ ಹ್ಮ್
ಮಧು ಬಂಗಾರಪ್ಪ ಅವ್ರಿಗೆ ಕೇಳ್ಕೊತಿದ್ದೀನಿ.
ಅಮ್ಮ, ಏನು ಬಾಲಕ ಈಗ ಪರೀಕ್ಷೆ ಬೇರೆ ಪರೀಕ್ಷೆ ಕಟ್ಟಿದ್ದಾನೆ, ಅವನು ಪರೀಕ್ಷೆ ಹೇಗೆ ಬರೀಬೇಕು, ಯಾವ ರೀತಿ ಸಹಾಯ ಕೇಳ್ತೀರಂತ?
ಪರೀಕ್ಷೆ ಬರಿಬೇಕು ಸರ್. ಅವರು ನವೋದಯ, ಈ ನವೋದಯ ಮುರಾರ್ಜಿ ಎಕ್ಸಾಮ್ ಅಂತ ದೊಡ್ಡಪ್ಪ ಕಟ್ಟಿ ಬಂದಾರ ಸರ್. ಅವರಿಗೆ ತಂದೆ ಇಲ್ಲ, ಅವರು ಬರಿಬೇಕು, ಮುಂದೆ ಹೋಗಬೇಕು, ನನ್ನ ಚೆನ್ನಾಗಿ ಆಗ್ಬೇಕಂತ ಆಸೆ ಪಡ್ತಿದ್ದಾನೆ ಸರ್. ಅವನು ಆಪ್ರೇಷನ್ ಆಗಿ ಕೈ ಸುಟ್ಕೊಂಡಿತ್ತೆ, ಕೈಯೆಲ್ಲ ತೆಗೆದ್ಬಿಟ್ರು, ಕಟ್ ಮಾಡಿ ಕಾಲು ಬೆರಳು ಕಟ್ ಮಾಡಿ ತೆಗೆದಾರ ಸರ್. ನಿಮ್ಮ ಸರ್ಕಾರದಿಂದ ಎಜುಕೇಷನು ಸರ್ಕಾರಿ ಗೋರ್ಮೆಂಟ್ ಶಾಲೆಯಲ್ಲಿ ಓದ್ತಾ ಇದ್ದಾನೆ ಹೊಸ ಜೋಗ ದಿಲೀಪು. ನೀವು ಸರ್ಕಾರ ಅವ್ನು ಓದ್ತಾನೆ ಚೆನ್ನಾಗಿ, ಬ್ಯಾರೆರಿಗೆ ಹಚ್ಚಿ ನೀವು ಎಕ್ಸಾಮ್ ಪಾಸ್ ಮಾಡಲೇಬೇಕು ಸರ್, ಬರೆಸ್ಲೇಬೇಕು. ಬೇರೆ ವಿದ್ಯಾರ್ಥಿಗೆ ಹಚ್ಚಿ ಅವ್ನು ಮುಂದೆ ಹೋಗಬೇಕು, ನಾನು ಮಾಸ್ಟ್ರ್ ಆಗ್ಬೇಕಂತ ಆಸೆ ಪಡ್ತಾ ಇದ್ದಾನೆ ಸರ್. ತಂದೆ ಇಲ್ಲದ ಮಗ ನೀವು ಮಧು ಬಂಗಾರಪ್ಪ ಅವರು, ನೀವು ನಡೆಸ್ಕೊಳ್ಳೇಬೇಕು ಸರ್. ಅವ್ನ ವಿದ್ಯಾರ್ಥಿಗೆ ನೀವು ಮುಂದೆ ತರಲೇಬೇಕು ಸರ್. ನಾನು ಅವ್ರ ತಾಯಿಯಾಗಿ ಕೊರಗ್ತಿದ್ದೀನಿ ಸರ್, ತುಂಬ ನೊಂದ್ಕೊಂಡು ಹೇಳ್ತಾ ಇದ್ದೀನಿ, ನಮಗೆ ಕರುಣೆ ತೋರಿಸ್ಬೇಕು ಸರ್ ತುಂಬ.
ಕ್ಯಾಮ್ರಾಮನ್ ಶಶಿಕುಮಾರ್ ಜೊತೆ ಬಸವರಗಣ್ವಿ, TV9 Shimoga.